I am Mr. Nagaraj Kudupali, an advocate, agriculturist and an artist. ನಾನು ಇಲ್ಲಿ ಅಪೋಲೋ ಮೆಡಿಕಲ್ಸ್ ಬಂದಿದ್ದೆ. ಪ್ರಣಯನವ್ರ ಅಪೋಲೋ ಮೆಡಿಕಲ್ಸ್ ಇದಿದೆ, ನಾನು ಕಾಯಂ ಕಸ್ಟಮರು. ಇಲ್ಲಿ ನಾನು ಈ ತಮನ ಏನೋ ಯಾರ ಒಬ್ಬಕಿಗೆ 6.5 ಕೋಟಿ ಕೊಡ್ತಾರಂತ ಇದನ್ನ ಪ್ರಚಾರ ಮಾಡಕ್ ಮೈಸೂರು ಸ್ಯಾಂಡಲ್. ನೋಡಿ, ಮೈಸೂರು Sandal Soap ಇದು 3 ಪೀಸ್ ಇದೆ, ಇದಕ್ಕೆ ಆಫರ್ಸ್ ಇದೆ. ಇದು ಬಹಳ ಅದ್ಭುತವಾಗಿದೆ. ನಾನು 20-30 ವರ್ಷದಿಂದ ಇದನ್ನು ಬಳಸ್ತಾ ಇದ್ದೀನಿ. ಬಹಳ ಘಮ ಘಮ ಸೌಂಡ್ ಬರ್ತದೆ, ಜರ್ಮ್ಸ್ ಎಲ್ಲ ಸಾಯ್ತವೆ, ಆರೋಗ್ಯಕ್ಕೆ ಬಹಳ ಒಳ್ಳೇದು. ಆಮೇಲೆ ಯಾವುದು ಕೆಟ್ಟ ಬ್ಯಾಡ್ ಸೆಂಟ್ ಇರೋದಿಲ್ಲ, ಅಲರ್ಜಿ ಆಗೋದಿಲ್ಲ ಈ ಸೋಪು. ಒಂದು ಇದರಲ್ಲಿ ಗೋಲ್ಡ್ ಅಂತ ಬಂದಿದೆ ಈ ಸೈಜ್. ಇದು ಗೋಲ್ಡ್ ಅಂದ್ರೆ ಸ್ಪೆಷಲಿ ಇದಿದೆ, ಸ್ಪೆಷಲ್ ಫ್ರೆಶ್ ಆಯಿಲ್ ಇರ್ತದೆ. ಇದರಲ್ಲಿ ಏನು ಬೆರೆಸಿರೋದಿಲ್ಲ. ಶ್ರೀಗಂಧ, ಮೈಸೂರಿನ ಅಂದವಾದ ಶ್ರೀಗಂಧವನ್ನ ಇದರಲ್ಲಿ ಸೇರಿಸಿರ್ತಾರೆ. ಶ್ರೀಗಂಧದ ಎಣ್ಣೆಯಿಂದ ಸೇರಿಸಿ ಇದನ್ನು ಮಾಡಿರ್ತಾರೆ. ಅದ್ಭುತ ಆನಂದ. ಇದಕ್ಕೆ ಬೇರೆ ಯಾರು ನೋಡ್ರಿ, ಮೈಸೂರು ಸ್ಯಾಂಡಲ್ನಾಗ ಇದು ಒಂದು ಇದಿದೆ. ಇದು ಎಷ್ಟು ಗ್ರಾಮ್ ಇದು?
150 grams.
ಇದು 150 ಗ್ರಾಮ್. ಇದರ ರೇಟ್ ಎಷ್ಟು ಇರ್ತದೆ ಅಂದಾಜು ಬೀಳೋದು? ಎಷ್ಟು ಬೀಳ್ತದೆ ಇದು?
ಸರ್, ಅದು 89.
ಇದು 89 ರೂಪಾಯಿಗೆ ಇಷ್ಟು ಬೀಳ್ತದೆ, 89 ಗ್ರಾಮ್ಸ್. ಇದರಲ್ಲಿ ಇದು ಸಣ್ಣದಿದೆ. ಇದಕ್ಕೆ ಇದು ಬಹಳ ಬಡವರು ಮತ್ತು
75 grams sir.
75 gram ಇದೆ. ಇದಕ್ಕೆ ಎಷ್ಟು?
42 ಸರ್.
ಇದು ಕೇವಲ 42 ರೂಪಾಯಿ. ಆಮೇಲೆ ಇಲ್ಲಿ ಪರ್ಚೇಸ್ ಮಾಡೋದ್ರಿಂದ ನಮಗೆ ಕಾಯಮಾಗಿ ಪಾಯಿಂಟ್ ಸಿಗ್ತವೆ. ನೆಕ್ಸ್ಟ್ ಟೈಮ್ ಬಂದಾಗ 100-200 ಆಫರ್ ಸಿಗ್ತವೆ ನಮಗೆ. ಆಮೇಲೆ ಇವ್ರದ್ದು ಕಾರ್ಡ್ ಮಾಡಿಸಿದ್ರೆ, ಇಲ್ಲಿ ನಾವು ಕಾರ್ಡ್ ಮಾಡಿಸಿದ್ರೆ 5% ನಮಗೆ ಲೆಸ್ ಆಗ್ತದೆ. ಸೊ ಆದ್ರಿಂದ ಮೆಡಿಸಿನ್ಸು ಅಪೋಲೋದಲ್ಲಿ ಜಿನಿಯನ್ ಸಿಗ್ತವೆ. ಈ Mysore Sandal Soap ಇಷ್ಟು ನಾನು ಇವತ್ತು ಖರೀದಿ ಮಾಡಿದ್ದೀನಿ ನೋಡಿ. ಇದೊಂದು ಖರೀದಿ ಮಾಡಿದ್ದೀನಿ, Mysore Sandal Soap ಇದು ಖರೀದಿ ಮಾಡಿದ್ದೀನಿ. ಇದು ಮೈಸೂರು ಸ್ಯಾಂಡಲ್ ಸ್ಪೆಷಲ್ ಗೋಲ್ಡ್ ಅಂತ ಇದೆ, ಇದು ಖರೀದಿ ಮಾಡಿದ್ದೀನಿ. ಆಮೇಲೆ ಇದು ಮೈಸೂರು ಸ್ಯಾಂಡಲ್ ಬಿಗ್ ಸೋಪ್, ಇದು ಫ್ಯಾಮಿಲಿಗೆಲ್ಲ ಬರ್ತದೆ. ಕುಟುಂಬ, ಒಟ್ಟು ಕುಟುಂಬ ಇರ್ತದಲ್ಲ, ಅದಕ್ಕೆ ಬಹಳ ಅದ್ಭುತ ಇದು. ಇದೈತಲ್ಲ, ಇದು ಮೀಡಿಯಂ ಕುಟುಂಬ. ಇದು ಏನಪ್ಪಾ ಸಿಂಗಲ್ ಇರ್ತಾರೆ ಹುಡುಗರು, ಓದಾರ ಪಾದಾರ ಇರ್ತಾರಲ್ಲ, ಇದನ್ನ ತಗಂದ್ರೆ ಅದ್ಭುತ. ಅಥವಾ ಗಂಡ ಹೆಂಡತಿ ಇಬ್ಬರಿದ್ದರಿಗೆ ಮಕ್ಕಳಿಗೆ ಅನುಕೂಲ. ಕಣ್ಣುರಿಯೋದಿಲ್ಲ, ಏನಾಗೋದಿಲ್ಲ, ಯಾವ ಪಾರ್ಟಿ ಏನಾಗೋದಿಲ್ಲ, ಎಲ್ಲ ಪಾರ್ಟಿಗಳು ಪರಿಶುದ್ಧವಾಗಿರ್ತವೆ. ಆದ್ರಿಂದ Mysore Sandal Soap ತಗೊಳ್ರಿ. ಆ ತಮನಾಗ 6.5 ಕೋಟಿ ಕೊಡೋದ್ ಬಿಡ್ರಿ, ಸಾಕ. ನಮ್ಮ 6.5 ಕೋಟಿ ಜನಕ್ಕೆ ಚೆನ್ನಾಗಿರ್ಲಿ. ನಮ್ಮ ಕನ್ನಡಿಗರು ಯಾವಾಗಲೂ ಗ್ರೇಟು. ಕನ್ನಡಿಗರ ಇದರಲ್ಲಿ ಭಾರತದಲ್ಲಿ ನಾವೆಲ್ಲ ಸರ್ವ ಸ್ವತಂತ್ರರು. ನಾವು ಕನ್ನಡಿಗರು ಬಹಳ ಅದ್ಭುತ. ತಾಯಿ ಭುವನೇಶ್ವರಿಯರ ಮಕ್ಕಳು, ರಾಜರಾಜೇಶ್ವರಿಯರ ಮಕ್ಕಳು. ಮೈಸೂರಿನ ಕಂಪು ಸೊಂಪು, ಇದು ಏನು ಶ್ರೀಗಂಧ ಇದೆಯಲ್ಲ, ಈ ಶ್ರೀಗಂಧ ಬಹಳ ಅದ್ಭುತ. ಕರ್ನಾಟಕದ ಕನ್ನಡದ ಶ್ರೀಗಂಧ ಅಂದ್ರೆ ಹೆಮ್ಮೆ. ಜೈ ಕರ್ನಾಟಕ ತಾಯಿ Bhuvaneshwari. Nagaraj Kudupali, advocate, Ranebennur, agriculturist and an artist. Jai Hind.